Varthur Santhosh ಅವರ ಮನೆಗೆ ಚೆಲುವೆ ನೀತು ಬಂದಿದ್ದಾರೆ. ನೀತು ಅವರು ಕೂಡ ವರ್ತೂರ್ ಅವರೊಟ್ಟಿಗೆ ಉತ್ತಮವಾದಂತ ಒಡನಾಟ ಇದೆ. ವರ್ತೂರ್ ಅವರು ತುಂಬಾ ಚೆನ್ನಾಗಿ ನೀತು ಅವರನ್ನು ಕೂಡ ನೋಡ್ಕೋತಾರೆ. ಮನೆಗೆ ಬಂದಂತ ನೀತುನ ಸನ್ಮಾನ ಮಾಡ್ತಾರೆ. ಫಂಕ್ಷನ್ಗೂ ಕೂಡ ನೀತು ಬಂದಿದ್ರು ನೋಡಿರ್ಬೋದು. ಸೊ ನೀತು ಅವರು ಅಂದ್ರೆ ವರ್ತೂರ್ ಅವ್ರಿಗೂ ಕೂಡ ಇಷ್ಟ. Big boss ಮನೆ ಒಳಗಡೆ ಉತ್ತಮವಾದಂತ ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತು. ಅದೇ ರೀತಿ ಆಚೆ ಬಂದ್ಮೇಲೆ ಕೂಡ ಅಷ್ಟೇನೆ ವರ್ತೂರ್ ಅವರ ತಾಯಿ ಮಂಜುಳಾ ಅವರ ಹತ್ರ ಆಶೀರ್ವಾದ ಪಡೆದುಕೊಳ್ತಾರೆ. ದೊಡ್ಡದಾಗಿರುವಂತ ವರ್ತೂರ್ ಅವರ ಮನೆಗೆ ಬಂದು ಒಂದು ಸ್ವಲ್ಪ ಸಮಯವನ್ನು ಕೂಡ ಕಳೀತಾರೆ, ತುಂಬಾನೇ ಎಂಜಾಯ್ ಮಾಡ್ತಾರೆ. ನಂತರ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ, ಮಾತುಕತೆ ಆಡ್ತಾರೆ, ಕಾಫಿ ಆಗಿರ್ಬೋದು, ಒಂದು ಊಟವನ್ನು ಕೂಡ ಸವಿತಾರೆ. ತನಿ ಬಹಳಷ್ಟು ರೀತಿಯಲ್ಲಿ ತನಿಷಾ ಅವರೊಟ್ಟಿಗೂ ಕೂಡ ನೀತು ಉತ್ತಮವಾಗಿ ಟಚ್ ಇದ್ದಾರೆ. ತನಿಷಾ ಅವರು ಮತ್ತೊಮ್ಮೆ ಬರ್ಬೇಕಾಗಿತ್ತು, ಆದ್ರೆ ಅವರು ಬೇರೆ ಕಡೆ ಬಿಸಿ ಇದ್ದಂತ ಕಾರಣ ಬರಲು ಸಾಧ್ಯವಾಗ್ಲಿಲ್ಲ. ಸೊ ಹೀಗಾಗಿ ನೀತು ಅವರು ಒಬ್ಬರೇ ಬಂದ್ರು. ನೀತು ಅವರು ಅದ್ಭುತ ಒಂದು ಉಡುಗೆಯ ಸೀರೆಯಲ್ಲಿ ಕೂಡ ಸೂಪರ್ ಆಗಿ ಕಂಗೊಳಿಸಿದ್ರು. ಸೂಪರ್ ಆಗಿ ಕಾಣಿಸ್ತಾ ಇದೆಯಾ ನೀತು ಅಂತ ಕೂಡ ಹೇಳ್ತಾರೆ. ಒಳ್ಳೆ ಕಾಂಪ್ಲಿಮೆಂಟ್ಸ್ ಅನ್ನು ಕೂಡ ಕೊಡ್ತಾರೆ ವರ್ತೂರ್. ವರ್ತೂರ್ ಅವರು ಇದೇ ರೀತಿಯ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನ ಕಾಪಾಡ್ಲಿ ಎಂಬುದೇ ಎಲ್ಲರ ಒಂದು ಆಸೆ ಆಗಿದೆ. ನೀತು ಅವರನ್ನ ನೋಡಕ್ಕೆ ಅಲ್ಲಿದ್ದಂತ ವರ್ತೂರ್ ಅವರ ಅಭಿಮಾನಿಗಳು ಸಹ ಬರ್ತಾರೆ, ಫೋಟೋವನ್ನು ಕೂಡ ತೆಗೆಸ್ಕೊತಾರೆ, ಹಳ್ಳಿಕಾರನ್ನು ಕೂಡ ನೋಡ್ತಾರೆ. ಹಳ್ಳಿಕಾರ್ ಬಗ್ಗೆ ಅಷ್ಟಾಗಿ ನೀತು ಅವರಿಗೆ ಮಾಹಿತಿ ಇಲ್ಲ. ವರ್ತೂರ್ ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಈ ರೀತಿ ಹಳ್ಳಿಕಾರ್ ಈ ರೀತಿ ಇರ್ಬೇಕು ಹಳ್ಳಿಕಾರ್ ಅಂದ್ರೆ, ಅವರ ಒಂದು ಹಳ್ಳಿಕಾರ್ ಇದೆಯಲ್ಲ ದೊಡ್ಡದಾಗಿರುವಂತ ರಾಮ ಲಕ್ಷ್ಮಣ ಅಂತ, ಅದನ್ನು ಕೂಡ ತೋರಿಸ್ತಾರೆ, ಪರಿಚಯಿಸ್ತಾರೆ. ಇದೇ ಒಂದು ನಮ್ಮ ಒಂದು ಹಳ್ಳಿಕಾರ್, ನಮ್ಮ ಒಂದು ತಳಿ, ನಮ್ಮ ಬಹಳಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡಿರುವಂತದ್ದು, ನಮ್ಮ ಒಂದು ಬೆಳವಣಿಗೆ ಕಾರಣವಾಗಿರುವಂತದ್ದು ಅಂತ ವರ್ತೂರ್ ಅವರು ಪರಿಚಯ.